ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಇನ್ನೇನು ಸೀಸನ್ ಅಲ್ಲ, ಹಾಗಾಗಿ ಎಲೆ ಕಾಣಿಸಲ್ಲ. ಬರೀ ಇಲ್ಲಿ ಈ ಥರ ಮೊಗ್ಗು ಬಂದು ಬಂದು ಹೂವು ಬರ್ತವೆ. ಈಗ ಎಲೆ ಇಲ್ಲ ಅಂದ್ರೂ ಹೂವಿಗೆ ಏನು ಕಮ್ಮಿ ಇಲ್ಲ. ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಫುಲ್ಲು ಹೂವು ಆಗ್ಬೋದು ಇಲ್ಲಿ. ಇದು ಮೂರು ಗಿಡ ಅದೇ, ಮೂರು ಗಿಡದಲ್ಲೂ ಹಿಂಗೆ ಹೂಗಳು ಬರ್ತಾ ಇದಾವೆ. ಆಮೇಲೆ ಇವತ್ತು ನಾನು ಈ ನೆಟ್ಟನ್ನು ತೊಗೊಂಡು ಬಂದಿದ್ದೀನಿ. ಇಲ್ಲಿ ನಾನು ಮೇಲೆ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಹಾಕ್ಬೇಕಂತ ಹೇಳಿ. ಸ್ವಲ್ಪ ಲೇಟ್ ಆಗೋಯ್ತು, ಬಿಸಿಲು ಜಾಸ್ತಿ ಆಯಿತು. ಬಟ್ ಏನಿಲ್ಲ, ಇವಾಗ ಮಾಡ್ಬೇಕಂತ ಅಂದ್ಕೊಂಡಿನಿ, ಮಾಡ್ತೀನಿ. ನಾನು ಚೆಕ್ ಮಾಡಕತ್ತೀನಿ, ಅಂದರೆ ಹಿಂಗೆ ಬರ್ತದೆ ನಮಗೆ ನೆರಳು ಈ ಕಡೆಯಿಂದ ಹಿಂಗೆ ಬರ್ತದೆ. ಹಾಗಾಗಿ ನಾನು ಸೆಂಟ್ರಾಗ ಹಾಕಿದ್ನಂದರೆ ಈ ಸೈಡು ನೆರಳು ಬರ್ತದೆ, ಈ ಸೈಡು ನೆರಳು ಬರ್ತದೆ ಅಂಥೇಳಿ ಗೆಸ್ ಮಾಡ್ಕೊಂಡಿನಿ. ಸೊ ಇವಾಗ ಹಾಕ್ತೀನಿ. ಹಾಕೋಕ್ಕಿಂತ ಮುಂಚೆ ಒಂದು ಟಿಪ್ ನಿಮಗೆ ಹೇಳ್ತೀನಿ, ಏನು ಮಾಡ್ಬೋದು ಅಂಥೇಳಿ. ಇಲ್ಲಿ ನೋಡ್ರಿ, ನಾನು ಸೈಡಿಗೆಲ್ಲ ಈ ಥರ ಒಂದು ಸ್ಟಿಚ್ ಹಾಕ್ಕೊಂಡಿನಿ. ಯಾಕೆ ಹಾಕ್ಕೊಂಡಿನಿ ಅಂತ ತೋರಿಸ್ತೀನಿ. ಇದ್ರೊಳಗೆ ದಾರ ಅಥವಾ ತಂತಿ ಏನಾರ ತೋರಿಸ್ಕೊಂಡು ನೀವು ಹಾಕಿ ಆ ಸೈಡ್ ಈ ಸೈಡ್ ಕಟ್ಟಿದ್ರಂದರೆ ಗ್ರಿಪ್ ಸಿಗುತ್ತೆ ಅಂಥೇಳಿ. ಸೊ ನಾನು ಲಾಸ್ಟ್ ಟೈಮೆಲ್ಲ ಹಾಗೆ ಕಟ್ತಿದ್ನಲ್ಲ, ಸೊ ಜಲ್ದಿ ಜಲ್ದಿ ಹರ್ಕೊಂಡು ಹೋಗ್ಬಿಡ್ತಿತ್ತು ಅದು. ಹಾಗಾಗಿ ಈ ಸತಿ ಈ ಥರ ಫೋಲ್ಡ್ ಮಾಡ್ಕೊಂಡಿನಿ. ಇದ್ರೊಳಗೆ ನಾನು ದಾರ ಅಥವಾ ತಂತಿ ಏನಾರ ಹಾಕ್ಬೋದು, ಹಾಕೋದ್ರಿಂದ ಅದು ಗಟ್ಟಿ ಕೂಡುತ್ತೆ ಅಂಥೇಳಿ ಈ ಥರ ಮಾಡ್ಕೊಂಡಿನಿ. ಸೊ ನಮ್ಮ ರೋಸಿ ಇವತ್ತು ಫುಲ್ ಮೇಲೆ ಐತೆ. ಬೆಳಗ್ಗೆ ಬಂದಾಗ ನಾನು ನೀರು ಹಾಕಿದಾಗ ಬಂದಾಗ ಇಲ್ಲೇ ಇತ್ತದು. ಅದನ್ನು ನೋಡಿ ಇಲ್ಲೇ ಬಿಟ್ಟು ಓಡೋಗ್ಬಿಟ್ಟಿದ್ದೀನಿ. ಡೋರ್ ಕ್ಲೋಸ್ ಇತ್ತು, ಹಾಗಾಗಿ ಅದು ಕೆಳಗೆ ಬರಲೇ ಇಲ್ಲ ರೋಸಿ. ಸೊ ಬರ್ರಿ, ನಾನು ಒಂದೊಂದು ಇಷ್ಟಿಷ್ಟೇ ಕೆಲಸ ಮಾಡ್ಕೋತೀನಿ. ಸೊ ಆಮೇಲೆ ಬಿಸಿಲು ಜಾಸ್ತಿ ಆಗಿದೆಲ್ಲ, ಕ್ಯಾಮ್ರಾನ ಆಫ್ ಆಗ್ಲಿಕ್ಕತ್ತದೆ. ಹಾಗಾಗಿ ಸ್ವಲ್ಪ ನಾನು ಆಮೇಲೆ ನಿಮಗೆ ಆದಮೇಲೆ ತೋರಿಸ್ತೀನಿ. ಸೊ ಇದು ನೋಡ್ರಿ, ಇಂದ್ರಮ್ಮ ಅವ್ರು ಕೊಟ್ಟಿರೋದು ಸೀಡಿಂದ ಹೂ ಬರ್ಲಿಕ್ಕತ್ತದ. ಆ್ಯಕ್ಚುಲಿ ಇದ್ರದ್ದು ಎರಡು ಬಳ್ಳಿ ಬಂದಿದ್ವು, ಇನ್ನೊಂದಲ್ಲಿ ಸೈಡಲ್ಲಿತ್ತು, ಅದು ಇದೆ ಅಲ್ಲಿ, ಬಟ್ ಅದು ಏನೋ ಒಂಥರ ಸಣ್ಣದಾಗಿದೆ. ಇದು ನಾನು ರಿಪೋರ್ಟ್ ಮಾಡಿದ್ದೆ, ಸಣ್ಣ ಪಾಟ್ ಆಗಿತ್ತು. ಇದನ್ನು ತೆಗೆದು ನಾನು ಇದ್ರಾಗ ರಿಪೋರ್ಟ್ ಮಾಡ್ಕೊಂಡಿನಿ. ಕೆಳಗಡೆ ಎಲ್ಲ ವೇಸ್ಟ್ ಹಾಕಿದ್ದೀನಿ ನಾನು. ಸೊ ವೇಸ್ಟ್ ಹಾಕಿರೋದ್ರಿಂದ ಕೆಳಗಡೆ ಸ್ವಲ್ಪ ಗೊಬ್ಬರನೂ ಆಗುತ್ತೆ, ಆಮೇಲೆ ಒಳಗೂ ಹೋಗುತ್ತೆ ಇದು. ಆಮೇಲೆ ಗಜಾನಿ ಅದು ಒಂದಿಷ್ಟು ಸೀಡ್ಸ್ ಸುಮ್ಮನೆ ಹಿಂಗೆ ಹಾಕ್ಬಿಟ್ಟಿದ್ದೆ. ಇಲ್ಲಿ ಸಣ್ಣ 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 ಸಸಿ ಬಂದವೆ. ಸ್ಟಾಕ್ ಇದು ಸ್ಟಾಕ್ ಒಳಗಿನ ಫ್ಲವರ್ ಈಗವಾಗ ಬರ್ತಾ ಇದಾವೆ. ಇದು ನಮ್ಮ ಫ್ರೆಂಡ್ ಹತ್ರದಿಂದ ಸಣ್ಣದೊಂದು ಸೀಡ್ಲಿಂಗ್ ತಂದು ಹಾಕಿದ್ದೆ, ಇವಾಗ ಹೂ ಬರ್ತಾ ಇದ್ದಾವೆ. ಇದು ಪರ್ಪಲ್ ಕಲರ್ದು, ಇದು ವಿಂಟರ್ ಫ್ಲವರ್ ಅದು. ಸೊ ಎಲ್ಲ ಗಿಡ ಇನ್ನೂ ಕಟ್ಟಿಲ್ಲಲ್ಲ, ಹಾಗಾಗಿ ನೋಡ್ರಿ ಈ ಥರ ಗೊತ್ತಾಗವಲ್ತು ನನಗೆ ಯಾವ ಬಳ್ಳಿ ಹಿಂಗೆ ಇದಾವ ಅಂಥೇಳಿ. ಸೊ ಅದನ್ನು ಫಸ್ಟ್ ಇದು ಮಾಡ್ಕೊತೀನಿ. ಆಮೇಲೆ ಇಲ್ಲಿ ಇರ್ವಿ ಇದಾವೆ ಅಂಥೇಳಿ ನಾನು ಇಲ್ಲಿ ಆ್ಯಕ್ಚುಲಿ ಮಣ್ಣನ್ನು ಟಚ್ ಮಾಡಬಲ್ಲಾಗಿದ್ದೆ. ಸೊ ಇರ್ವಿ ಹೋಗೋಕ್ಕೆ ಒಬ್ಬರು ಕಮೆಂಟ್ ಮಾಡಿ ಹೇಳಿದರು. ಸೊ ವಿವರ್ಸು thank you ಅವರಿಗೆ. ಟ್ಯಾಲ್ಕಮ್ ಪೌಡ್ರ್ ಹಾಕಕ್ಕೆ ಸ್ವಲ್ಪ ಟ್ರೈ ಮಾಡೀನಿ, ಬಟ್ ಆದರೂ ಹೋಗಿಲ್ಲ, ಜಾಸ್ತಿ ಪ್ರಮಾಣ ಆಗದವಲ್ಲ, ಹಾಗಾಗಿ ಅದಕ್ಕೆ ನಾನು ಬೇರೆ ಇರಿನ ಪೌಡ್ರನ್ನೇ ತಂದು ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹಾಕೋಣಂತೆ ಕಾಯ್ತಾಯಿದ್ದೀನಿ. ಸೊ ಇದೇ ನೋಡ್ರಿ, ಇದೇ ಥರದ್ದು ಈ ಸೀಡ್ಸ್ ಎಲ್ಲ ಬಂದವಲ್ಲ ಇಲ್ಲಿ ನೋಡ್ರಿ. ಓ ಸೀಡ್ಸ್ ಬಂತ ಅಂತಾನೆ ಹಿಂಗೆ ಉದುರಿದ್ಬಿಟ್ಟಿದ್ರು. ಸೊ ಇವೆಲ್ಲ ಸೀಡ್ಸು, ಇದೆಲ್ಲ ತಾನೇ ಹಿಂಗೆ ಓಪನ್ ಆಗಿ ಸೀಡ್ಸು ಹೊರಗಡೆ ಬಿದ್ದು ಬಿಡ್ಲಿಕತ್ತವೆ. ಇದು ಹಿಂಗೆ ಜಸ್ಟ್ ಹಿಂಗೆ ಓಪನ್ ಆಗಿಬಿಡ್ತದೆ. ಇದೆಲ್ಲ ಸೀಡ್ಸು. ಇದು ಎತ್ತಿಟ್ಕೊಂಡ್ರೆ ಅಷ್ಟು ಬರಲ್ಲ, ಬಟ್ ಏನು ಹಿಂಗೆ ಫ್ರೆಶ್ ಹಾಕ್ತೀವಲ್ಲ ಅದರಿಂದ ಭಾಳ ಜಲ್ದಿ ಗಿಡ ಬಂದ್ಬಿಡ್ತವೆ. ಸೊ ಮೇನ್ ಅಂದರೆ ಇದು ರೀಸನ್ ಇಲ್ಲಿ. ಈ ಥರ ನಾನು ಹಿಂಗೆ ಜಸ್ಟ್ ಹಾಕ್ಬಿಟ್ಟು ಅದನ್ನ ಮಣ್ಣು ಹಾಕಿದ್ದೆ, ಅದರಲ್ಲಿ ಸಾಕಷ್ಟು ಗಿಡ ಬಂದಿದ್ವು. ಬಟ್ ಸೈಡಿಂದೆಲ್ಲ ಏನಾಯಿತು ಅಂದರೆ ಅದು ನೀರು ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಇವು ಹೋದ್ವು ಅಲ್ಲಿಂದ. ಇದು ಒಂದಿಷ್ಟು ರೆಡ್ ಕಲರಲ್ಲಿದೆ, ಇದು ಯೆಲ್ಲೋ ಕಲರು ಫ್ಲವರ್ಸ್ ಇದ್ದಾವೆ. ಫ್ಲವರ್ಸ್ ಚೆನ್ನಾಗಿ ಆಗ್ತಾ ಇದ್ದಾವೆ ಕಂಟಿನ್ಯೂಯಸ್ಲಿ. ಸೊ ಇದು ಬಿಸಿಲಲ್ಲೇ ಬೆಳೆಯುವಂಥ ನನ್ನ ಒಂದು ವಿಂಕ ಗಿಡ. ಇದು ಫ್ಲವರ್ ಚೆನ್ನಾಗಿ ಆಗ್ತಾ ತೋರಿಸಿ ನಾನು ಎಷ್ಟು ಅನ್ಸುತ್ತೆ. ಫಸ್ಟ್ ನಾನು ನೆಟ್ ಹಾಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈ ಥರ ಹಾಕಿದ್ದೀನಿ ಇಲ್ಲಿ. ಸ್ವಲ್ಪ ಇನ್ನೂ ಕೆಳಗೆಲ್ಲ ಕಟ್ಕೋಬೇಕು. ಇವತ್ತಿಗೆ ಸಾಕು, ನೋಡೋಣ, ಮತ್ತೆ ಸಾಯಂಕಾಲ ಬಂದು ಮಾಡ್ಕೊತೀನಿ. ಈಗ ನನಗೊಂದು ಐಡಿಯಾ ಬಂತು. ಸೊ ಈ ನೆರಳು ಸ್ವಲ್ಪ ಇನ್ನೂ ಸ್ವಲ್ಪ ಈ ಕಡೆ ಬರುತ್ತಾ, ಸೊ ಆ ನೆರಳು ಆ ಕಡೆ ಹೋಗುತ್ತಾ, ಹಾಗಾಗಿ ಆ ಕಡೆನೂ ಇನ್ನೊಂದು ಸ್ವಲ್ಪ ಗಿಡ ಇಟ್ಕೋಬೋದೇನೋ ಅಂತ ಅಂದ್ಕೊಲಿಕತ್ತೀನಿ, ನೋಡೋಣ. ಬಟ್ ಇಷ್ಟಂತೂ ಆಗ್ಯದ ಇವತ್ತು. So okay friends.